ನಾವು ಒಂದು ದಿವಸ ಮಧ್ಯಾಹ್ನ ಅಖಾಡ ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ಇಲ್ಲಿ ಬೆಳಗ್ಗೆ ಎದ್ದು ಬೇಗ ರೆಡಿಯಾಗಿ ಊಟ ತಿಂಡಿ ಮಾಡಿಕೊಂಡು ಆಮೇಲೆ ಹೋಗಿದ್ವಿ. ಅದು ಬೆಳಗ್ಗೆ ಎದ್ದಾಗ ಈ ಥರ ಇತ್ತು ಅಂತ ವೆದರ್ ತೋರ್ಸೋಕ್ಕೆ ಮಾಡಿದ್ದೆ ಅಷ್ಟೇ. ತುಂಬ ಹೆವಿ ಕೋಲ್ಡ್ ಇರುತ್ತೆ ಅಂತ. ಈಗ ಇದರಲ್ಲಿ ನಾವು ಸ್ವಲ್ಪ ಬ್ರೇಕ್ಫಾಸ್ಟೆಲ್ಲ ಮಾಡಿಕೊಂಡು ಸ್ವಲ್ಪ ಇದನ್ನೆಲ್ಲ ನೋಡ್ಕೊಂಬರೋಣ ಅಂತ, ಅಖಾಡ ಎಲ್ಲ ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ನಿರಂಜನಿ ಅಖಾಡ, ಕಿನ್ನರ ಅಖಾಡ, ಜೂನಾ ಅಖಾಡ, ಇನ್ನೂ ಎಷ್ಟೆಷ್ಟಿದೆ, ಹದಿಮೂರು ಅಖಾಡಗಳೇನೋ ಇದೆ ಮೇನ್. ಆಮೇಲೆ ಚಿಕ್ಕ ಚಿಕ್ಕ ಅಖಾಡಗಳು ಕೂಡ ಬೇರೆ ಬೇರೆ ಇದೆ. ಅದು ನಾನು ಸುಮ್ಮನೆ ವೀಡಿಯೋದಲ್ಲಿ ತೋರಿಸ್ಕೊಂಡು ಹೋಗಿದ್ದೀನಿ. ಎಲ್ಲೂ ಒಳಗೆ ಹೋಗಲಿಲ್ಲ ನಾವು ಅಖಾಡ ಸ್ವಾಮಿಗಳ ಹತ್ರ, ನಾಗಸಾಧುಗಳ ಹತ್ರ ಎಲ್ಲೂ ಒಳಗೆ ಹೋಗಿಲ್ಲ, ನಾನಂತೂ ಹೋಗಲಿಲ್ಲ. ನೋಡಿ ಇಲ್ಲೊಂದು ಅಖಾಡ ಈ ಥರ ಅಲ್ಲಿ ಅವರು ಕೂತ್ಕೊಂಡು ಹವನ್ ಮಾಡ್ತಾ ಇರ್ತಾರೆ.
मेरे को तो अंदर नहीं जाना है, but I come with you अगर जाना है आपको।
ಯಾರಾದರೂ ಹೋಗಿ ದಕ್ಷಿಣೆ ಕೊಟ್ಟು ನಮಸ್ಕಾರ ಮಾಡಿದ್ರೆ ಆಶೀರ್ವಾದ ಮಾಡ್ತಾರೆ. ಜನಗಳೆಲ್ಲ ಅವ್ರನ್ನ ನೋಡೋಕ್ಕೆ ಅಂತಲೇ ಬರ್ತಾ ಇರ್ತಾರೆ. ಅವ್ರದ್ದು ವೆಹಿಕಲ್ಸ್ ಮಾತ್ರ ಒಳಗಡೆ ಅಲೋ ಇದೆ. ಈ ಥರ ಒಳಗಡೆ ಕೂತ್ಕೊಂಡು ನೋಡಿ ನಾಗಸಾಧುಗಳು ಹವನ್ ಮಾಡ್ತಾ ಇರ್ತಾರೆ, ಜಪ ಮಾಡ್ತಾ ಇರ್ತಾರೆ. ಅವರ ಸಾಧನೆ, ಅವರ ಸಿದ್ಧಿಗಳ ಸಾಧನೆ ಏನಿರುತ್ತೆ ಅದನ್ನು ಮಾಡ್ತಾ ಇರ್ತಾರೆ. ಆಮೇಲೆ ಅವ್ರ ಪರ್ಮಿಷನ್ ಕೇಳಬೇಕು, ಫೋಟೋ ತೆಗಿಬೇಕಾ ಬೇಡವಾ, ವಿಡಿಯೋ ಮಾಡಬೇಕಾ ಬೇಡವಾ ಅಂತ. ಅವರು ಹ್ಞೂ ಅಂದರೆ ಮಾತ್ರ ತೆಗಿಯೋದು, ಅವರು ಬೇಡ ಅಂದರೆ ತೆಗಿಯೋ ಹಾಗಿಲ್ಲ. ಎಲ್ಲರಿಗೂ ಅವ್ರವ್ರ ಪರ್ಸ್ನಲ್ ಇರುತ್ತಲ್ವಾ ಲೈಫು, ಸೊ ಅವ್ರಿಗೆ ಇಷ್ಟ ಆದರೆ ಮಾತ್ರ ತೆಗಿಯೋದು, ಇಲ್ಲಾಂದರೆ ತೆಗಿಯೋಂಗಿಲ್ಲ. ನಾವು ಹಿಂಗೆ ಉದ್ದಕ್ಕೆ ನೋಡ್ಕೊಂಡು ಕರ್ ಕರ್ಕೊಂಡು ಹೋದ್ವಿ. ಒಂದು ದಿವಸ ಮಾತ್ರ ನಾನು ಹೋಗಲಿಲ್ಲ. ಒಂದು ದಿವಸ ರಾತ್ರಿಗೆ ಹೋಗಿ ಬಂದೆ, ಒಂದು ದಿವಸ ಹೋಗಲಿಲ್ಲ ಆ ಕಡೆ ನೋಡೋಕ್ಕೆ. ಒಂದು ದಿವಸ ಮಾತ್ರ ಹೋಗಿ ಬಂದೆ, ಒಂದು ದಿವಸ ಹೋಗಲಿಲ್ಲ ನಾನು. ಈ ಥರ ಇರುತ್ತೆ ಅಲ್ಲಿ ಪರಿಸರ. ಮತ್ತು ಎಲ್ಲರೂ ಹವನ್ ಮಾಡ್ತಾ ಇರೋದ್ರಿಂದ ನೋಡಿ ಇಲ್ಲೊಬ್ಬರು ರುದ್ರಾಕ್ಷಿ ಬಾಬಾ ಕೂತಿದ್ದಾರೆ. ಹೀಗೆ ನೋಡ್ತಾ ಹೋಗೋದು. ಅವ್ರ ಪರ್ಮಿಷನ್ ಇಲ್ಲದೆ ಅವ್ರದ್ದು ವೀಡಿಯೋ ಮಾಡೋದಾಗಲಿ ಅವ್ರನ್ನ ಮಾತಾಡ್ಸೋದಾಗಲಿ ಮಾಡಬಾರ್ದು. ನೀವೆಲ್ಲ ನೋಡಿರಬೇಕು ರೀಲ್ಸಲ್ಲಿ ಯಾರೋ ಒಬ್ಬರು ನಾಗಸಾಧುಗಳು ಉಪ್ಪಿನಕಾಯಿಂದ ಹೊಡೆದ್ಬಿಟ್ಟಿದ್ರು. ತುಂಬ ಇದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡಬೇಕು ಅಂದರೆ ತುಂಬ ನಡಿಬೇಕು. ಬಟ್ ನೋಡೋ ಇಂಟ್ರೆಸ್ಟ್ ಇದ್ದರೆ ಮಾತ್ರ ನಡಿಬೋದು, ಇಲ್ಲಾಂದರೆ ಸ್ನಾನ ಮುಗಿಸ್ಕೊಂಡು ವಾಪಸ್ ಬರ್ಬೋದು. ಅವ್ರವ್ರ ಇಷ್ಟ.
દિવસ કે છે, કેટલાક ચાર દિવસ કે છે, બાકી
ಎಲ್ಲರೂ ಈ ಥರ ಅವ್ರವ್ರ ಪಾಡಿಗೆ ಅವ್ರು ಪೂಜೆ ಮಾಡ್ಕೊಂಡು ಕೂತಿರ್ತಾರೆ, ಹವನ್
है
ನೋಡಿರಿ, ಇಲ್ಲೊಬ್ಬರು ರುದ್ರಾಕ್ಷಿ ಬಾಬಾ ಹೇಗೆ ಕೂತಿದ್ದಾರೆ ಹೀಗೆ. ಮತ್ತು ಅಲ್ಲಿ ಅವ್ರದ್ದು ಭಂಡಾರ ಕೂಡ ಇರುತ್ತೆ. ಕೆಲವೊಂದು ಅಖಾಡಗಳಲ್ಲಿ ಊಟ ಕೂಡ ಹಾಕ್ತಾಯಿರ್ತಾರೆ ಫ್ರೀಯಾಗಿ ಜನಗಳಿಗೆ. ಮತ್ತು ತುಂಬ ಲೇಟ್ ಆದರೆ ಹನ್ನೆರಡು ಗಂಟೆಗೆ ಒಂದು ಸಲ ಹೋಗಿದ್ವಿ, ಅವಾಗ ಕ್ಲೋಸ್ ಇದ್ವು ಎಲ್ಲ ಅಖಾಡಾಸು. ತುಂಬ ಹೊಗೆ ಇರುತ್ತೆ, ಸ್ವಲ್ಪ ಕಣ್ಣೂರಿ ಬಂತು ಓಡಾಡುವಾಗ.
मेरे को शर्ट वाला आके बोल रहा है <laughs> वो जो है ना वो भैया, वो टेररिस्ट।
ಎಲ್ಲರೂ ಹೋಮ ಹವನ ಮಾಡ್ತಾ ಇರೋದಕ್ಕೆ ಆ ಹೊಗೆಗೆ ಕಣ್ಣೂರಿ ಬರುತ್ತೆ. ಇಡೀ ಪ್ರಯಾಗ್ರಾಜ್ ಫುಲ್ ಹೊಗೆ ಆಗಿತ್ತು ನೋಡಿ. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಈ ಥರ ಕಾಣಿಸುತ್ತೆ ಸಂಗಮ. ಇದು ಒಂದು ಅಖಾಡ, ಇದು ಕ್ಲೋಸ್ ಆಗಿತ್ತು. ಚಳಿ ಫುಲ್ಲು ಫುಲ್ ಪ್ಯಾಕ್ ಆಗಿದ್ವಿ. ಹೀಗೆ ಮತ್ತೆ ಏನೇನು ಎಕ್ಸ್ಪ್ಲೋರ್ ಮಾಡಿದ್ವಿ ಅಂತ ಮತ್ತೆ ಮುಂದಿನ ವೀಡಿಯೋದಲ್ಲಿ ಬರ್ತೀನಿ.
ಅಖಿಲ್ ಭಾರತಿ ಶ್ರೀ ಪಂಚ ನಿರ್ಮೋಹಿ ಆನಿ ಅಖಾಡ.
ಇದು ಒಂದು ಅಖಾಡ ಕ್ಲೋಸ್ ಆಗಿದೆ. ಮುಂದೆ ನಾವು ಇಲ್ಲಿಂದ ವಾರಣಾಸಿಗೆ ಹೋಗ್ತೀವಿ ಪ್ರಯಾಗ್ರಾಜಿಂದ. ಅಲ್ಲಿ ಏನು ಎಕ್ಸ್ಪ್ಲೋರ್ ಮಾಡಿದ್ವಿ ಅಂತ ಅಲ್ಲಿ ವಿಡಿಯೋದೊಂದಿಗೆ ಬರ್ತೀನಿ. ಈ ಥರ ಅಖಾಡಾಸು ಉದ್ದಕ್ಕೆ ಅಖಾಡಾಸ್ ಇರುತ್ತೆ. ಎಲ್ರಿಗೂ ವ್ಯವಸ್ಥೆ ಮಾಡಿದ್ದಾರೆ. ನಾಗಾ ಸಾಧುಗಳಿಗೆ ಬೇರೆ, ವಿ ಐ ಪಿಗಳಿಗೆ ಬೇರೆ, ವಿ ವಿ ಐ ಪಿಗಳಿಗೆ ಬೇರೆ. ಅವ್ರಿಗೆಲ್ಲ ಅರೈಲ್ ಘಾಟಲ್ಲಿ ತುಂಬ ಚೆನ್ನಾಗಿರೋ ಟೆಂಟ್ ಸಿಟಿ ವ್ಯವಸ್ಥೆ ಮಾಡಿದ್ದಾರೆ. ನಾವು ವಾಪಸ್ ಬಂದಾಗ ಈ ಥರ ಇತ್ತು. ಟೆಂಟ್ ಸಿಟಿಗೆ ಬಂದಾಗ ಈ ಥರ ಇತ್ತು. ಫುಲ್ಲು ಥಂಡಿ, ಕೋಲ್ಡ್, ಕೈಯೆಲ್ಲ ಫುಲ್ಲು ನಮ್ಮದು ಮರದ ಥರ ಆಗೋಗ್ಬಿಟ್ಟಿತ್ತು. ಹೋಗಿ ಮಲಗಿದ್ರೂ ನಿದ್ದೆ ಬರೋಲ್ಲ, ಹೆವಿ ಕೋಲ್ಡು. ಮತ್ತು ಆದರೆ ಹೆದರಿಕೆ ಆಗೋವಂಥದ್ದು ಏನೂ ಇಲ್ಲ, ಯಾರೂ ಹೆದರುವಂಥ ಅವಶ್ಯಕತೆಯೇ ಇಲ್ಲ. ನೋಡಿ, ಇಲ್ಲಿ ಯಾರೂ ಇರಲಿಲ್ಲ, ವಾಚ್ಮನ್ ಮಾತ್ರ ಕೂತಿರ್ತಾರೆ. ಆದರೂ ನಾವು ಹೋದ್ವಿ. ಬಟ್ ಬ್ಯಾಟ್ರಿ ಬೇಕು, ಏನೂ ಕಾಣೋದಿಲ್ಲ. ಅಥವಾ ಅಲ್ಲಿ ಟೆಂಟ್ ಸಿಟಿನಲ್ಲಿ ಹುಡುಗರು ಇರ್ತಾರೆ, ನಮಗೆ ಗೊತ್ತಾಗಿಲ್ಲ ಅಂದರೆ ಅವ್ರು ಕರ್ಕೊಂಡು ಹೋಗ್ಬಿಡ್ತಾರೆ. ಅವ್ರಿಗೆ ಹೇಳಿದ್ರೆ ಕಾಣಿಸ್ತಾ ಇಲ್ಲ, ಎಲ್ಲಿ ಹೋಗಬೇಕು ಅಂತ ಗೊತ್ತಾಗಿಲ್ಲ ಅಂದರೆ ಅವ್ರು ಹೋಗ್ಬಿಡ್ತಾರೆ.
ಮೋಹನ್ ರೋಡ್ ಕಹಾ ಹೈ?
ನಾನು ಹಂಗೆ ತಪ್ಪಿಸ್ಕೊಂಡಿದ್ದೆ, ನನ್ನನ್ನು ಕರ್ಕೊಂಡೋಗ್ಬಿಟ್ರು. ತಪ್ಪಿಸ್ಕೊಂಡಿದ್ದೆ ಅಂದರೆ ಆ ಟೆಂಟ್ ಸಿಟಿನಲ್ಲಿ ರೋ ಇರುತ್ತಲ್ಲ, ಯಾವ ರೋ, ಈ ರೋ ಹೋಗೋದು ಬದಲು ನಾನು ಆ ಕಡೆ ಪಕ್ಕದ ರೋ ಹೋಗಿದ್ದೆ. ಕ್ಯಾಂಟೀನ್ ಪಕ್ಕ ನಂದು ರೂಮ್ ಇತ್ತು, ಸಿಟಿ ಇದು ಟೆಂಟ್ ಇತ್ತು, ಇದು ಕ್ಯಾಂಟೀನು ಇದ್ರ ಪಕ್ಕ ಇತ್ತು. ಇದಂತೂ ಕ್ಯಾಂಟೀನ್ ತೋರಿಸಿದ್ರೆ ನಂಗೆ ಗೊತ್ತಾಗುತ್ತೆ ಅಂದರೆ ಅವ್ರು ಕ್ಯಾಂಟೀನ್ ತೋರಿಸಿದ್ರು, ಹಾಗೆ ಹೋದೆ. ಮತ್ತು ಇದನ್ನು ಮುಗಿಸಿ ನೆಕ್ಸ್ಟ್ ನಾವು ವಾರಣಾಸಿಗೆ ಹೋದಾಗ ಅಲ್ಲಿ ಏನು ಮಾಡಿದ್ವಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಯಾರು ಇಲ್ಲಿವರೆಗೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳು.